ನೀವು ನಿತ್ಯವೂ ಕಾರಿನಲ್ಲಿ ಓಡಾಡ್ತೀರಾ, ಕೆಲಸ ಕಾರ್ಯಕ್ಕೆ car ಬಳಸ್ತೀರಾ, ಕಾರಿನಲ್ಲಿ ಆಗಾಗ ಲಾಂಗ್ ಡ್ರೈವ್ ಹೋಗ್ತಿರ್ತೀರಾ, ಇದೆಲ್ಲ ನಿಮಗೆ ಖುಷಿ ತರ್ತಿರಬಹುದು. ಆದ್ರೆ ಹೊಸ ವಿಚಾರ ಏನ್ ಗೊತ್ತಾ? ಇದೇ car ನಮಗೆ cancer ಅಪಾಯ ಹೆಚ್ಚಾಗುವಂತೆ ಮಾಡುತ್ತೆ. ಎಸ್, 99% ಕಾರುಗಳಲ್ಲಿ cancer ಕಾರಕ ರಾಸಾಯನಿಕ ಅಂಶವಿದ್ದು ನಾವು ಅದನ್ನೇ ಉಸಿರಾಡುತ್ತಿದ್ದೇವೆ. ಈ ಕುರಿತು ಸುದೀರ್ಘವಾಗಿ ನಡೆದ ಸಂಶೋಧನೆಯಲ್ಲಿ ಈ ವಿಚಾರ ಬೆಳಕಿಗೆ ಬಂದಿದ್ದು, ಆ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ, ಮಿಸ್ ಮಾಡದೆ ನೋಡಿ. ನೀವು ದಿನನಿತ್ಯ ಕಾರಿನಲ್ಲಿ ಓಡಾಡ್ತೀರಾ, cancer ಅಪಾಯವಿದೆ. 99% ಕಾರಿನಲ್ಲಿದೆ cancer ಕಾರಕ ಅಂಶ, ಅದನ್ನೇ ಉಸಿರಾಡುತ್ತಿದ್ದೇವೆ. ಕಾರಿನಿಂದ cancer ಬರುತ್ತಾ? ಸಂಶೋಧಕರು ಏನಂತಾರೆ? ಹೊಸ ಸಂಶೋಧನೆ ಮೂಲಕ ಬಂತು ಆಘಾತಕಾರಿ ಸುದ್ದಿ. ಇತ್ತೀಚಿನ ವರ್ಷಗಳಲ್ಲಿ ಈ cancer ಎಂಬ ಭಯಾನಕ ಕಾಯಿಲೆ ತುಂಬಾನೇ ಹೆಚ್ಚಾಗ್ತಿದೆ. ತಿನ್ನುವ ಕೆಲವೊಂದು ಆಹಾರ ವಿಷ, ಕುಡಿಯುವ ಕೆಲವೊಂದು ಪಾನೀಯ ವಿಷ, ಉಸಿರಾಡುವ ಗಾಳಿ ಕೂಡ ವಿಷ. ಹೀಗಾಗಿ ಈ cancer ಅಪಾಯ ಹೆಚ್ಚಾಗ್ತಿದೆ. ಅದರಲ್ಲೂ 99% ಕಾರುಗಳು cancer ಅಪಾಯ ಉಂಟು ಮಾಡ್ತವೆ ಅಂತ ಇದರ ಕುರಿತು ನಡೆಸಿದ ಸಂಶೋಧನೆಯಿಂದ ತಿಳಿದು ಬಂದಿದೆ. ಇದನ್ನ ನೀವು ನಂಬೋದಕ್ಕೆ ಕಷ್ಟವಾಗಿದ್ರೂ ಕೂಡ ಇದು ಸತ್ಯ ಅಂತ ಹೇಳ್ತಿದೆ ಈ ಕುರಿತು ನಡೆದ ಒಂದು ಸಂಶೋಧನೆ. ಕಳೆದೊಂದು ದಶಕದಲ್ಲಿ car ಖರೀದಿಸೋರ ಸಂಖ್ಯೆ ವೇಗವಾಗಿ ಹೆಚ್ಚಾಗಿದೆ. car ಬಳಕೆಯು ಆರೋಗ್ಯವನ್ನ ಹಾಳು ಮಾಡುತ್ತೆ ಅನ್ನೋದು ನಿಮಗೆ ಗೊತ್ತಿದ್ಯಾ? ಹೌದು, ಈ ವಿಷಯದಲ್ಲಿ ಒಂದು ಸಂಶೋಧನೆ ನಡೆಸಲಾಗಿದೆ. ಕಾರಿನಲ್ಲಿ cancer ಉಂಟು ಮಾಡುವ ರಾಸಾಯನಿಕಗಳಿವೆ ಅನ್ನೋದನ್ನ ಇದು ಬಹಿರಂಗಪಡಿಸಿದ್ದು, ಉಸಿರಾಟದ ಸಮಯದಲ್ಲಿ ಇವು ದೇಹವನ್ನ ಪ್ರವೇಶಿಸ್ತವೆ ಅಂತ ಅಮೆರಿಕಾದ ಡ್ಯೂಕ್ ವಿಶ್ವವಿದ್ಯಾನಿಲಯದ ಸಂಶೋಧಕರು ತಿಳಿಸಿದ್ದಾರೆ. ಎಲೆಕ್ಟ್ರಿಕ್, ಗ್ಯಾಸ್ ಮತ್ತು ಹೈಬ್ರಿಡ್ ಕಾರುಗಳನ್ನ ತಯಾರು ಮಾಡುವಾಗ ಈ ರೀತಿಯ ರಾಸಾಯನಿಕಗಳನ್ನ ಕಾರಿನಲ್ಲಿ ಯಾವುದಾದ್ರೂ ಬೆಂಕಿ ಅವಘಡ ಸಂಭವಿಸಿದ್ರೆ ಅದನ್ನ ನಂದಿಸೋದಕ್ಕೆ ಅಂತ ಕಾರಿನ ಮುಂಭಾಗದಲ್ಲಿ ಇವುಗಳನ್ನ ತುಂಬಿಸಲಾಗಿರುತ್ತೆ. ಜೊತೆಗೆ ಬೇಸಿಗೆಯಲ್ಲಿ ಶಾಖವು ಕಾರಿನ ವಸ್ತುಗಳಿಂದ ರಾಸಾಯನಿಕಗಳ ಬಿಡುಗಡೆಯನ್ನ ಹೆಚ್ಚಿಸುತ್ತೆ ಅಂತ ಕೂಡ ಹೇಳಲಾಗಿದೆ. ಅದರಲ್ಲೂ ವಿಶೇಷವಾಗಿ ದೀರ್ಘಕಾಲ ಪ್ರಯಾಣಿಸುವ ಚಾಲಕರಿಗೆ ಮತ್ತು ಮಕ್ಕಳು ಜಾಸ್ತಿ ಉಸಿರಾಡುವುದರಿಂದ ಅವರಿಗೆ ಹೆಚ್ಚು ತೊಂದರೆ ಸಂಭವಿಸುತ್ತೆ ಅಂತ ಈ ಸಂಶೋಧನೆ ಹೇಳಿದೆ. ಎನ್ವಿರಾನ್ಮೆಂಟಲ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಎಂಬ ಅಧ್ಯಯನವನ್ನ ಸಂಶೋಧಕರು ಮಾಡಿದ್ರು. ಅದರಲ್ಲಿ 101 ಎಲೆಕ್ಟ್ರಿಕ್, ಗ್ಯಾಸ್, ಹೈಬ್ರಿಡ್ ಕಾರುಗಳನ್ನ ಅಧ್ಯಯನಕ್ಕೆ ಒಳಪಡಿಸಲಾಗಿತ್ತು. ಈ ಎಲ್ಲ ಕಾರುಗಳು ಹೊಸ ಮಾಡೆಲ್ಗಳೇ, ಅಂದ್ರೆ 2015ರಿಂದ 2022ರ ಒಳಗಿನ ಕಾರುಗಳೇ. ಅದರಲ್ಲಿ 99% ಕಾರುಗಳಲ್ಲಿ ಫ್ಲೇಮ್ ರಿಟಾರ್ಡೆಂಟ್ಸ್ ನಿಂದ TCIPP ಎಂಬ cancer ಕಾರಕ ಅಂಶಗಳು ಬಿಡುಗಡೆಯಾಗೋದು ಕಂಡುಬಂದಿದೆ. ಕೆಲವೊಂದು ಕಾರುಗಳಲ್ಲಿ 2 ಫ್ಲೇಮ್ ರಿಟಾರ್ಡೆಂಟ್ಸ್ ಇದ್ದು, ಇದರಿಂದ cancer ಕಾರಕ ಕಾರ್ಸಿನೋಜೆನಿಕ್ ಬಿಡುಗಡೆಯಾಗ್ತಿದ್ದು, ಇದರಿಂದ cancer ಉಂಟಾಗುವ ಸಾಧ್ಯತೆ ಇದೆ ಅನ್ನೋದು ತಿಳಿದು ಬಂದಿದೆ. 2015 ಮತ್ತು 2022ರ ನಡುವಿನ 101 ಎಲೆಕ್ಟ್ರಿಕ್ ಮತ್ತು ಗ್ಯಾಸ್ ಕಾರುಗಳಲ್ಲಿನ ಕ್ಯಾಬಿನ್ ಗಾಳಿಯನ್ನ ಈ ಸಂಶೋಧನೆ ಸ್ಟಡಿ ಮಾಡಿದೆ. ಇದರ ಪ್ರಕಾರ 99% ಕಾರುಗಳು TCIPP ಎಂಬ ಜ್ವಾಲೆ ನಿವಾರಕ ಅಥವಾ ಬೆಂಕಿ ನಿರೋಧಕ ಅಂದ್ರೆ ಫೈರ್ ರಿಟಾರ್ಡರ್ಸ್ ಗಳನ್ನ ಒಳಗೊಂಡಿದೆ ಅನ್ನೋದನ್ನ ಕಂಡುಹಿಡಿಯಲಾಗಿದೆ. ಇದನ್ನ ಕಾರ್ಸಿನೋಜೆನಿಕ್ ಅಂದ್ರೆ cancer ಕಾರಕ ಅಂತ ಪರಿಗಣಿಸಲಾಗಿದ್ದು, ಇವು ಉಸಿರಾಟದ ಮೂಲಕ ದೇಹದೊಳಗೆ ಸೇರಿಕೊಳ್ತವೆ. ಬಳಿಕ ಇದು cancer ಜೊತೆಗೆ ನರ ಸಂಬಂಧಿತ ಹಾಗೂ ಸಂತಾನೋತ್ಪತ್ತಿ ಸಮಸ್ಯೆಗಳಿಗೂ ಕಾರಣವಾಗಬಹುದು ಅಂತ ಅಂದಾಜಿಸಲಾಗಿದೆ. ಇನ್ನು ಬೇಸಿಗೆಯಲ್ಲಿ ಹೆಚ್ಚು ರಾಸಾಯನಿಕ ಉತ್ಪತ್ತಿಯಾಗತ್ತೆ. ಬೇಸಿಗೆಯಲ್ಲಿ ಕಾರಿನಲ್ಲಿ ಬಿಸಿ ಹೆಚ್ಚಿರುತ್ತೆ, ಇದರಿಂದ ರಾಸಾಯನಿಕ ಉತ್ಪತ್ತಿ ಹೆಚ್ಚುತ್ತೆ. ಇನ್ನು cancer ಕಾರಕವಾದ ಅಂಶ ಸೀಟ್ನಲ್ಲಿ ಇರುತ್ತೆ, ಇದರಿಂದಾಗಿ ರಾಸಾಯನಿಕ ಹೆಚ್ಚಾಗುವುದು. Medicine for the International Association of Fire ಫೈಟರ್ನ ಆರೋಗ್ಯ ನಿರ್ದೇಶಕ ಪ್ಯಾಟ್ರಿಕ್ ಮೋರಿಸನ್ ಕಾರಿನಲ್ಲಿರುವ ಫೈರ್ ಫೈಟರ್ ಕೆಮಿಕಲ್ ಕೂಡ cancer ಕಾರಕವಾಗಿದೆ ಎಂದಿದ್ದಾರೆ. ಇನ್ನು car ಬಳಕೆದಾರರು ಪ್ರತಿದಿನ ಸರಾಸರಿ 1 ಗಂಟೆ ಕಾರಿನಲ್ಲಿ ಕಳೆಯುತ್ತಾರೆ. ಈ ಸಮಯದಲ್ಲಿ ಕಾರಿನೊಳಗೆ ಬಳಕೆ ಮಾಡಿರುವ ಬೆಂಕಿ ನಿರೋಧಕಗಳು ಉಸಿರಾಟದ ಮೂಲಕ ದೇಹವನ್ನು ಪ್ರವೇಶಿಸುತ್ತವೆ. ಈ ರಾಸಾಯನಿಕಗಳಿಂದ cancer ಅಪಾಯವು ಹೆಚ್ಚಾಗುತ್ತೆ ಅಂತ ಸಂಶೋಧನೆ ಹೇಳಿದೆ. ಇನ್ನು ಭಾರತದಲ್ಲೂ ಈ ಅಪಾಯ ಇದೆಯೇ ಅಂದ್ರೆ, ವಿದೇಶಿಗಳ ಕಾರಿನಲ್ಲಿ ಬೆಂಕಿ ನಿರೋಧಕ ಅಳವಡಿಸುವುದು ಕಡ್ಡಾಯವಾಗಿದೆ. ಸಣ್ಣ ಬೆಂಕಿಯನ್ನು ತಡೆಯಲು ಸಹ ಇದನ್ನ ಬಳಸಲಾಗತ್ತೆ ಅಂತ ತಜ್ಞರು ಹೇಳ್ತಾರೆ. ಆದ್ರೆ ಇದು ಭಾರತದಲ್ಲಿ ಕಡ್ಡಾಯವಲ್ಲ ಮತ್ತು ಅಂತಹ ರಾಸಾಯನಿಕಗಳ ಪೂರೈಕೆ ನಮ್ಮಲ್ಲಿ ತುಂಬಾ ಕಡಿಮೆ. ಹಾಗಾಗಿ ಇದಕ್ಕೆ ಹೆದರಬೇಕಾದ ಅವಶ್ಯಕತೆ ತೀರಾ ಕಡಿಮೆ. ಆದ್ರೆ car ಕಂಪನಿಗಳು ಈ ಬಗ್ಗೆ ಮುನ್ನೆಚ್ಚರಿಕೆ ವಹಿಸಿ ಪ್ರಯಾಣಿಕರ ಪ್ರಾಣ ಕಾಪಾಡಬೇಕಿದೆ. ಅಷ್ಟಕ್ಕೂ ಈ ತೊಂದರೆಯಿಂದ ಪ್ರಯಾಣಿಕರನ್ನ ಪಾರು ಮಾಡೋದಕ್ಕೆ car ಕಂಪನಿಗಳು ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಬೇಕು ಅಂದ್ರೆ, ಫೈರ್ ರಿಟಾರ್ಡರ್ಸ್ ಪ್ರಮಾಣವನ್ನ ಕಾರುಗಳಲ್ಲಿ ತುಂಬಿಸೋದನ್ನ ಕಡಿಮೆ ಮಾಡಿದ್ರೆ ಒಂದು ಅಗ್ನಿ ಅವಘಡದಿಂದ ಬಚಾವಾಗಬಹುದು, ಮತ್ತೊಂದು ಪ್ರಯಾಣಿಕರು ಹಾಗೂ ಚಾಲಕರು ಕೂಡ ಸೇಫ್ ಆಗಿ ಇರಬಹುದು ಅಂತ ಸಂಶೋಧನೆ ಮೂಲಕ ತಿಳಿದು ಬಂದಿದೆ. ಹಂಗಿದ್ರೆ car ಬಳಸೋದ್ರಿಂದ ನಿಜವಾಗ್ಲೂ cancer ಬರುತ್ತಾ ಅನ್ನೋದು ನಿಮ್ಮ ಮೂಲ ಪ್ರಶ್ನೆ ಆಗಿರಬಹುದು. ಕಾರಿನಲ್ಲಿ cancer ಉತ್ಪಾದಕ ಅಂಶಗಳಿವೆ, ಆದ್ರೆ car ಬಳಸಿದ ಎಲ್ಲರಿಗೂ cancer ಬರಲ್ಲ. ನಮ್ಮ ಜೀವನ ಶೈಲಿ ಹಾಗೂ ರೋಗ ನಿರೋಧಕ ಶಕ್ತಿ ಮುಖ್ಯವಾಗಿರುತ್ತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರಲ್ಲಿ ಈ ಬಗೆಯ ಅಂಶ ಬೇಗನೆ ಪರಿಣಾಮ ಬೀರುತ್ತೆ. ನಾವು ಒಳ್ಳೆಯ ಜೀವನ ಶೈಲಿ ಕಾಪಾಡಿದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ಆರೋಗ್ಯವು ಚೆನ್ನಾಗಿರುತ್ತೆ. ಇನ್ನು ಯಾವುದೇ ರೀತಿಯ cancer ಬರೋದನ್ನ ತಡೆಗಟ್ಟಲು ಒಂದಿಷ್ಟು ಟಿಪ್ಸ್ಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಆರೋಗ್ಯಕರ ಮೈತೂಕ ಹೊಂದಿರಬೇಕು. ಆರೋಗ್ಯಕರ ಮೈತೂಕ ಎಲ್ಲಾ ರೀತಿಯಿಂದಲೂ ಆರೋಗ್ಯಕ್ಕೆ ಒಳ್ಳೆಯದು. ಇದರಿಂದ ಪ್ರೋಸ್ಟೇಟ್, ಸ್ತನ, ಶ್ವಾಸಕೋಶದ cancer, ಕರುಳಿನ cancer, ಕಿಡ್ನಿ ಸಮಸ್ಯೆ ಇಂಥವುಗಳನ್ನ ತಡೆಗಟ್ಟಬಹುದು. ಆದ್ದರಿಂದ ದೈಹಿಕ ವ್ಯಾಯಾಮದ ಕಡೆಗೆ ಗಮನಹರಿಸಿ ಪ್ರತಿದಿನ ವ್ಯಾಯಾಮ ಮಾಡಿ. ಇನ್ನು ಯಾವ ಬಗೆಯ ಆಹಾರ ಕ್ರಮ ಒಳ್ಳೆಯದು ಅಂದ್ರೆ, ಹಣ್ಣು ತರಕಾರಿ ಹೆಚ್ಚಾಗಿ ತಿನ್ನಿ. ಅದರಲ್ಲೂ ಸೀಸನಲ್ ಹಣ್ಣುಗಳನ್ನ ಸೇವಿಸಿ, ಧಾನ್ಯಗಳನ್ನ ಸೇವಿಸಿ. ಇನ್ನು ಸಕ್ಕರೆ ಹಾಗೂ ಕೊಬ್ಬಿನ ಅಂಶದ ಆಹಾರ ಸೇವಿಸದೇ ಇದ್ರೆ ಒಳ್ಳೆಯದು. ಸೇವಿಸೋದಾದ್ರೂ ಕೂಡ ಅತಿ ಕಡಿಮೆ ಪ್ರಮಾಣದಲ್ಲಿ ಸೇವಿಸಿ.
ಸಂಸ್ಕರಿಸಿದ ಮಾಂಸ ಸೇವಿಸಬೇಡಿ. ಸಂಸ್ಕರಿಸಿದ ಆಹಾರ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇನ್ನು International Agency for Research on Cancer ಎಂಬ ಸಂಸ್ಥೆ ಸಂಸ್ಕರಿಸಿದ ಮಾಂಸಾಹಾರದಿಂದ cancer ಬರುತ್ತೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆಗೆ ಹೇಳಿದೆ. ತಂಬಾಕು ಸೇವನೆಯೂ ಮಾಡಬೇಡಿ. Desk bureau, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.